ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ನಿನ್ನೆಯ ತರಗತಿಯಲ್ಲಿ ಏನು ನೋಡಿದ್ವಿ? ಹಿಂದಿನ ತರಗತಿಯಲ್ಲಿ ಅಭಿಮನ್ಯು ಪರಾಕ್ರಮದ ಪಾಠದ ಸಾರಾಂಶವನ್ನು, ಪದ್ಯ ಭಾಗದ ಸಾರಾಂಶವನ್ನು, ಪದಗಳ ಅರ್ಥವನ್ನು, ಟಿಪ್ಪಣಿಯನ್ನು ಹಾಗೂ ಆಮೇಲೆ ಪೂರ್ವಕಥೆಯನ್ನು ನಾವೆಲ್ಲ ಅರ್ಥ ಮಾಡಿಕೊಂಡಿದ್ವಿ. ಏನು ಹೇಳ್ತದಪ್ಪ ಅಂತಂದ್ರೆ, ಅರ್ಜುನ ಮತ್ತು ಸುಭದ್ರೆಯರ ಮಗನಾಗಿರುವಂತಹ ಅಭಿಮನ್ಯುಗೆ ಚಕ್ರವ್ಯೂಹ, ಪದ್ಮವ್ಯೂಹವನ್ನು ಭೇದಿಸುವ ಕಲೆ ಮಾತ್ರ, ಒಳಗಡೆ ಹೋಗುವಂತಹ ಕಲೆ ಮಾತ್ರ ಗೊತ್ತಿರತ್ತ. ಆದರೆ ಅದರಿಂದ ಹೊರಗಡೆ ಬರುವಂತಹ ಆತ ಏನದ ಇದು ಗೊತ್ತಿರಂಗಿಲ್ಲ. ಅಲ್ಲಿಂದ ಆ ಚಕ್ರವ್ಯೂಹವನ್ನು ಭೇದಿಸಿ ಹೊರಗಡೆ ಬರುವಂತಹ ಕಲೆ ಆತನಿಗೆ ಗೊತ್ತಿರುವುದಿಲ್ಲ. ಪಾಂಡವರನ್ನ ಗೆಲ್ಲಲೇಬೇಕನ್ನುವಂತಹ ಉದ್ದೇಶದಿಂದ ದ್ರೋಣಾಚಾರ್ಯ ಏನು ಮಾಡ್ತಾರ, ಪದ್ಮವ್ಯೂಹವನ್ನ ರಚನೆ ಮಾಡಿರ್ತಾರ. ಆದ್ರೆ ಅವ್ರು ರಚನೆ ಮಾಡಿರುವಂತಹ ಪದ್ಮವ್ಯೂಹವನ್ನ ಭೇದಿಸ್ಲಿಕ್ಕೆ ಬರೋದು ಪಾಂಡವರಲ್ಲಿ ಒಂದು ಕೃಷ್ಣಾರ್ಜುನರಿಗೆ ಮಾತ್ರ ಗೊತ್ತಿರತ್ತ. ಹೀಗಾಗಿ ಅಭಿಮನ್ಯು ಇದ್ದವನು ತನ್ನ ದೊಡ್ಡಪ್ಪನಿಗೆ ಅಂದ್ರೆ ಧರ್ಮರಾಯನಿಗೆ, ಧರ್ಮಜನಿಗೆ ಏನ್ ಹೇಳ್ತಾನ, ನಾನು ಪದ್ಮವ್ಯೂಹವನ್ನ ಭೇದಿಸೇ ಭೇದಿಸ್ತೀನಿ, ನಿಮ್ಗೆ ಔತಣ ಕೂಟವನ್ನ ಕೊಡ್ತೀನಿ, ನಾನು ಅವರನ್ನ ಅಗ್ನಿ ಜ್ವಾಲೆ ಅದಕ್ಕರ ಮಂಜಿಗೆ ಹೆದರೋದು ನೀವೇನಾದ್ರು ನೋಡಿದಿರೇನ, ಗಾಳಿ ಬೆವರುದು ನೋಡಿದಿರೇನ ಅಂತ ಹೇಳ್ತಾನ. ಹಲವಾರು ನಾನಾ ವಿಧಗಳಿಂದ ದೊಡ್ಡಪ್ಪನನ್ನ ಮನವೊಲಿಸಿ ಪದ್ಮವ್ಯೂಹವನ್ನ ಭೇದಿಸಲಿಕ್ಕೆ ಅನುಮತಿಯನ್ನು ಪಡೆದುಕೊಂಡು ತನ್ನ ದೊಡ್ಡಪ್ಪನ ಜೊತೆಗೆ ಅವರ ಸೈನ್ಯದ ಜೊತೆಗೆ ಹೋಗುವಂತಹ ಒಂದು ದೃಶ್ಯವನ್ನ ನಾವು ನಿನ್ನೆ ದಿನ ನೋಡಿದ್ವಿ. ಮಕ್ಕಳಿಗೆ ನಾವೇನ್ ಮಾಡೋಣ, ಇಂದಿನ ದಿನ ಆ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡ್ಕೊಂಡು ಬರೋಣ ಬನ್ನಿ. 7ನೇ ತರಗತಿ ಕನ್ನಡ ಅಭಿಮನ್ಯುವಿನ ಪರಾಕ್ರಮ ಪದ್ಯದ ನೋಟ್ಸ್ ಮತ್ತು ಪ್ರಶ್ನೋತ್ತರಗಳು. ಲೇಖಕರ ಪರಿಚಯವನ್ನ ಇನ್ನೊಂದ್ಸಲ ನೋಡ್ಕೊಳ್ಳೋಣ. ಕುಮಾರವ್ಯಾಸರು. ಲೇಖಕರು ಯಾರು? ಕುಮಾರವ್ಯಾಸರು. ಕುಮಾರವ್ಯಾಸನ ಮೂಲ ಹೆಸರು ನಾರಾಯಣಪ್ಪ. ಗದುಗಿನ ನಾರಾಯಣಪ್ಪ ಎಂದು ಸಾಮಾನ್ಯವಾಗಿ ಕುಮಾರವ್ಯಾಸನನ್ನು ಕರೆಯಲಾಗುತ್ತದೆ. ಕವಿಯ ಕಾವ್ಯನಾಮ ಕುಮಾರವ್ಯಾಸ. ಕಾಲ ಸುಮಾರು ಶಾಲಿವಾಹನ ಶಕೆ 1430 ಎಂದು ನಿಗದಿಪಡಿಸಲಾಗಿದೆ. ಕುಮಾರವ್ಯಾಸ ಕವಿಯ ಹುಟ್ಟೂರು ಈಗಿನ ಗದಗ ಜಿಲ್ಲೆಯಲ್ಲಿರುವ ಕೋಳಿವಾಡ ಗ್ರಾಮ. ಕಾವ್ಯ ರಚನೆಯನ್ನು ಮಾಡಿದ್ದು ಗದುಗಿನ ವೀರನಾರಾಯಣನ ಗುಡಿಯಲ್ಲಿ. ಈಗಲೂ ಸಹ ಆ ಗುಡಿಯಲ್ಲಿರುವ ಒಂದು ಕಂಬಕ್ಕೆ ಕುಮಾರವ್ಯಾಸನ ಕಂಬ ಎಂದು ಕರೆಯಲಾಗುತ್ತದೆ. ಕುಮಾರವ್ಯಾಸ ಈ ಕಂಬದ ಅಡಿಯಲ್ಲೇ ಈ ಕಾವ್ಯವನ್ನು ರಚಿಸಿ ಓದುತ್ತಿದ್ದ ಎಂಬ ಪ್ರತೀತಿ ಇದೆ. ಕುಮಾರವ್ಯಾಸನ ಪ್ರಸಿದ್ಧ ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಇದಕ್ಕೆ ಗದುಗಿನ ಭಾರತ, ಕನ್ನಡ ಭಾರತ ಎಂದು ಕರೆಯಲಾಗುತ್ತದೆ. ಇವನನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂದು ಕರೆಯುತ್ತಾರೆ. ಕುವೆಂಪುರವರು ಕುಮಾರವ್ಯಾಸನ ಗದುಗಿನ ಭಾರತವನ್ನು ಮೆಚ್ಚಿಕೊಂಡು ಈ ರೀತಿ ಹೇಳಿದ್ದಾರೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರಯುಗವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು. ಮುಖ್ಯಾಂಶಗಳು ಅಂದ್ರೆ ಆ ಪದ್ಯ ಭಾಗದ ಸಂಕ್ಷಿಪ್ತ ಸಾರಾಂಶವನ್ನ ಇದರಲ್ಲಿ ಕೊಟ್ಟಿದ್ದೀನಿ.
ಪ್ರಸ್ತುತ ಪದ್ಯದಲ್ಲಿ ಅಭಿಮನ್ಯುವು ಆಡಿದ ಸಾಹಸದ ಮಾತುಗಳಿವೆ. ವೀರನಾದರೂ ವಿನಯಶಾಲಿ. ಕವಿಯ ಪರಿಣಾಮಕಾರಿಯಾದ ಉಪಮೆ ರೂಪಕಗಳನ್ನು ಬಳಸಿದ್ದಾನೆ. ಇಂದಿನ ವಿದ್ಯಾರ್ಥಿಗಳು ಇಂತಹ ಸಾಹಸ, ಕೆಚ್ಚು, ಧೈರ್ಯ, ಆತ್ಮಸ್ಥೈರ್ಯ ಇವನ್ನೆಲ್ಲ ಅಳವಡಿಸಿಕೊಳ್ಳಬೇಕು. ನಮಗೆ ಧೈರ್ಯಂ ಸರ್ವತ್ರ ಸಾಧನಂ ಎಂಬಂತೆ ಎಲ್ಲ ಜಯಕ್ಕೂ ಮೂಲ ಧೈರ್ಯವೇ. ಯಾವುದೇ ಕೌಶಲ್ಯವನ್ನಾದರೂ ಚೆನ್ನಾಗಿ ಕಲಿಯಬೇಕು. ವಿದ್ಯೆಯನ್ನು ಪೂರ್ಣವಾಗಿ ಕಲಿಯಬೇಕು. ಅರ್ಧಂಬರ್ಧ ಕಲಿತರೆ ಹೀಗೆ ಅನಾಹುತವಾಗುತ್ತದೆ. ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯರು ವ್ಯೂಹವನ್ನು ರಚಿಸಿ ಯುದ್ಧಕ್ಕೆ ಆಹ್ವಾನಿಸುತ್ತಾರೆ. ಪದ್ಮವ್ಯೂಹವನ್ನು ಭೇದಿಸಲು ಕೃಷ್ಣಾರ್ಜುನರಿಗೆ ಮಾತ್ರ ಗೊತ್ತಿರುತ್ತದೆ. ಆದರೆ ಅವರು ಯುದ್ಧ ಮಾಡುತ್ತಾ ಬಹಳ ದೂರದವರೆಗೆ ಹೋಗಿರುತ್ತಾರೆ. ಅಭಿಮನ್ಯುವಿಗೆ ಪದ್ಮವ್ಯೂಹವನ್ನು ಭೇದಿಸುತ್ತಾ ಒಳಗೆ ಹೋಗುವುದು ಗೊತ್ತಿರುತ್ತದೆ. ಅಂತಹ ಸಂದರ್ಭದಲ್ಲಿ ಧರ್ಮರಾಯನಲ್ಲಿ ನನ್ನನ್ನು ಪದ್ಮವ್ಯೂಹ ಭೇದಿಸಲು ಕಳುಹಿಸಿ, ನಾನು ಶತ್ರುಗಳನ್ನು ಯಮಪುರಿಗೆ ಅಟ್ಟುತ್ತೇನೆ ಅಂತ ಅಭಿಮನ್ಯು ಹೇಳುತ್ತಾನೆ. ದೊಡ್ಡಪ್ಪ, ಆ ಮಹಾಯುದ್ಧದಲ್ಲಿ ಈ ಯುದ್ಧವನ್ನು ಗೆದ್ದು ಬರುತ್ತೇನೆ, ಚಿಂತಿಸಬೇಡ, ನನ್ನನ್ನು ಕಳುಹಿಸು ಎಂದು ವಿಜ್ಞಾಪಿಸಿಕೊಳ್ಳುವನು. ಅದಕ್ಕೆ ಧರ್ಮರಾಯನು ಅವನ ಮಾತು ಕೇಳಿ ನಸುನಗುತ್ತಾ ಅವನನ್ನು ಬರಸೆಳೆದು ಅಪ್ಪಿಕೊಂಡು, ಅಂತಹ ಪೌರುಷ ನಿನಗುಂಟೆಂದು ನನಗೆ ಗೊತ್ತು, ಆದರೆ ನೀನಿನ್ನು ಮಗು. ಎದುರುಗಡೆ ಇರುವವರು ಅಸಾಮಾನ್ಯ ಸಮಬಲರು, ಅವರನ್ನು ನೀನು ಹೇಗೆ ತಡೆದು ಯುದ್ಧ ಮಾಡುವೆ ಎಂದಾಗ ಅಭಿಮನ್ಯುವು, ಎದುರುಗಡೆ ಇರುವವರು ಮೃಗಜಲದಂತೆ ಭ್ರಮೆಯಲ್ಲಿ ಅದರಲ್ಲಿ ದೋಣಿ ನಡೆಸಲು ಸಾಧ್ಯವೇ? ಮೋಸದ ಆಲೋಚನೆಗೆ ನಾನು ಹೆದರುವೇನೆ? ನನ್ನನ್ನೀಗಲೇ ಕಳುಹಿಸಿ ನೋಡು, ನಾನು ಗೆದ್ದೇ ಗೆಲ್ಲುತ್ತೇನೆ ಎಂದನು. ಧರ್ಮರಾಯನು, ಕಂದ, ವೈರಿಗಳು ಪದ್ಮವ್ಯೂಹವನ್ನು ರಚಿಸಿದ್ದಾರೆ, ಅಲ್ಲಿರುವವರು ಅಸಾಧ್ಯರು. ಕೃಪ, ಅಶ್ವತ್ಥಾಮ, ಕರ್ಣ, ಜಯದ್ರಥ ಇನ್ನು ಮುಂತಾದ ಅತಿರಥ ಮಹಾರಥರು, ಅವರನ್ನು ಎದುರಿಸುವುದು ಸಾಮಾನ್ಯವಲ್ಲ ಎಂದಾಗ ಅಭಿಮನ್ಯುವು, ಗಾಳಿಯು ಬೆವರುವುದುಂಟೆ, ಅಗ್ನಿಜ್ವಾಲೆ ಹಿಮಕ್ಕೆ ಅಂಜುವುದೇ? ಸ್ಪರ್ಧಾತ್ಮಕವಾದ ಯುದ್ಧವಿದು. ನಾನು ಚಿಕ್ಕವನು, ಹಿಂಜರಿಯದಿರಿ, ನಿಮ್ಮ ಕಣ್ಣುಗಳಿಗೆ ಔತಣವನ್ನು ವೈರಿ ಸೈನ್ಯವನ್ನು ಸೋಲಿಸಿ ಬರುವೆನು, ನನ್ನನ್ನು ಕಳುಹಿಸಿ ಎಂದಾಗ ಧರ್ಮರಾಯನು, ಸರಿ, ನಾನು ನಮ್ಮ ಸೈನ್ಯದ ಜೊತೆ ಅಭಿಮನ್ಯುವಿಗೆ ಹೋರಾಡಲು ಅವಕಾಶ ಕೊಡುತ್ತೇನೆ, ಚಿಕ್ಕವನಾದರೂ ಶೂರ ಧೀರ ಎಂದು ಪ್ರದರ್ಶಿಸುತ್ತಾನೆ ಎಂಬುದು ಗಮನಾರ್ಹವಾದದ್ದು. ಶಬ್ದಾರ್ಥಗಳನ್ನು ನೋಡ್ಕೊಳ್ಳೋಣ ಇನ್ನೊಂದ್ಸಲ. ಜನಪ ಅಂದರೆ ರಾಜ. ಯಾರಿಲ್ಲಿ ರಾಜ? ಧರ್ಮರಾಯ. ಅಂಗ್ರಿ ಅಂದ್ರೆ ಪಾದ, ಮನೆ ಅಂದ್ರೆ ನಮಸ್ಕರಿಸು, ಬೆಸಸು ಅಂದ್ರೆ ಅಪ್ಪಣೆ ಮಾಡು, ಬೊಪ್ಪ ಅಂದ್ರೆ ತಂದೆ ಅಥವಾ ದೊಡ್ಡಪ್ಪ, ಆಹ್ವ ಅಂದ್ರೆ ಯುದ್ಧ, ಅನುವರ ಅಂದ್ರೆ ಯುದ್ಧ, ಕೃತಾಂತ ಅಂದ್ರೆ ಯಮ, ಅಹಿತರು ಅಂದ್ರೆ ಹಿತವಲ್ಲದವರು, ವೈರಿಗಳು, ಕಾಳಗ ಅಂದ್ರೆ ಯುದ್ಧ, ಹಸುಳೆ ಮಗು, ಅದಟು ಅಂದ್ರೆ ಪರಾಕ್ರಮ, ಘನ ಅಂದ್ರೆ ದೊಡ್ಡ, ಇನ್ನೊಂದು ಘನ ಅಂದ್ರೆ ಮಗು.
ಶಿಶು ಯುದ್ಧ ಮಾಡುವರು, ಕಾದುವರು. ಸರಿಸಮವಲ್ಲದ ಬಲ, ಹೌದಾ? ಕಾದುವರು ಅಂದ್ರೆ ಸರಿಸಮವಲ್ಲದ ಬಲ. ಅಸಮಬಲ ಅಂದ್ರೆ ಬಾಣ ಪ್ರಯೋಗ ಮಾಡುವುದು. ಎಸುಗೆ ಅಂದ್ರೆ ತಡೆದುಕೊಳ್ಳು. ಸೈರಿಸು ಅಂದ್ರೆ ಸಮರ್ಥ ನಾಗ ಅಂದ್ರೆ ಸಮರ್ಥನಾಗುವುದು. ತೊರೆ ಅಂದ್ರೆ ನದಿ. ಮರೀಚಿ ಅಂದ್ರೆ ಮೃಗಜಲ, ಜಲ ಆಗ್ಬೇಕ್ರಿ ಅದು. ಹರುಗೋಲ್ ಅಂದ್ರೆ ನಾವೇ. ಲೆಪ್ಪ ಅಂದ್ರೆ ವಿಗ್ರಹಗಳನ್ನು ಮಾಡಲು ಬಳಸುವ ಎರಕಕ್ಕೆ ನಾವೇನಂತೀವಿ? ವಿಗ್ರಹಗಳನ್ನು ಮಾಡಲು ಬಳಸುವ ಎರಕಕ್ಕೆ ಲೆಪ್ಪ ಅಂತ ಕರಿತೀವಿ. ಉರಗ ಅಂದ್ರ ಹಾವು. ಕುಮಂತ್ರ ಅಂದ್ರ ಮೋಸದ ಆಲೋಚನೆ. ದಂಡು ಅಂದ್ರ ಸೈನ್ಯ. ಅಂಜು ಅಂದ್ರ ಹೆದರುವುದು, ಮುರಿಯುವುದು. ವೆಗ್ಗಳಂದ್ರ ಅತಿಯಾಗಿ ಮುರಿಯುವುದು. ಅದು ಮುರಿಯುವುದು ಇಲ್ಲಿ ಬರಬೇಕು, ಅಲ್ಲಿ ಹೋಗಿದೆ. ಅಮ್ಮೆ ಅಂದ್ರೆ ಸಾಧ್ಯವಿಲ್ಲ. ವೈರಿ ಅಂದ್ರೆ ಶತ್ರು. ಅಸದಳ ಅಸಾಧ್ಯವಾದಂಥದ್ದು. ಚಕ್ರವ್ಯೂಹ ಅಂದ್ರೆ ಸೈನ್ಯವನ್ನು ಚಕ್ರೋದೋಪಾದಿಯಲ್ಲಿ ನಿಲ್ಲಿಸುವುದು. ಇಂದೂಧರ ಅಂದ್ರೆ ಶಿವ. ಅಡ್ಡ ಹಾಯ್ದರು ಅಂದ್ರೆ ಮೇಲೆ ಬಿದ್ದರು. ಬೆಮರು ಅಂದ್ರೆ ಬೆವರುವುದು. ವೈನಿ ಜ್ವಾಲೆ ಅಂದ್ರೆ ಬೆಂಕಿಯ ಜ್ವಾಲೆ. ಹಿಮ ಅಂದ್ರೆ ಮಂಜಿನ ಹನಿ. ಅಂಜು ಅಂದ್ರೆ ಹೆದರು. ಮಂಜು ಅಂದ್ರೆ ಇಬ್ಬನಿ. ಧೂಡ ಅಂದ್ರೆ ಚಿಂತೆ. ನಿಮ್ಮಡಿ ಆಲಿ ಅಂದ್ರೆ ನಿಮ್ಮ ಕಣ್ಣುಗಳು. ಔತಣ ಅಂದ್ರೆ ವಿಶೇಷವಾದಂತಹ ಭೋಜನವನ್ನ ಏರ್ಪಡಿಸುವುದು. ಇಳ್ಳು ಅಂದ್ರೆ ಬಡಿಸುವುದು, ಇಕ್ಕು ಆಗ್ಬೇಕದು. ವರಸೆ ಅಂದ್ರೆ ನಾಶ ಮಾಡಿ. ರಿಪುಬಲ ಅಂದ್ರೆ ವೈರಿ ಸೈನ್ಯ. ಅರಿಬಲ ಅಂದ್ರೆ ಅದಕ್ಕೂ ಕೂಡ ನಾವು ವೈರಿ ಸೈನ್ಯ ಅಂತಾನೆ ಕರಿತೀವಿ. ಕಂಡಿಗಳೆ ಅಂದ್ರೆ ನಾಶಪಡಿಸು. ಮೋಹರ ಅಂದ್ರೆ ಸೈನ್ಯ. ನೇಮ ಅಂದ್ರೆ ಅಪ್ಪಣೆ. ಅಭ್ಯಾಸ ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ: ಅಭಿಮನ್ಯು ಬಂದು ಧರ್ಮರಾಯನಿಗೆ ನಮಸ್ಕರಿಸಿ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ದೊಡ್ಡಪ್ಪ, ಪದ್ಮವ್ಯೂಹದೊಳಗೆ ಹೋಗಲು ನನಗೆ ಗೊತ್ತು, ಶತ್ರುಗಳನ್ನೆಲ್ಲ ಯಮಪುರಿಗೆ ಯುದ್ಧಕ್ಕೆ ಕಳುಹಿಸಿ ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದು ಹೇಳುತ್ತಾನೆ. ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯನು ಏನು ಹೇಳುತ್ತಾನೆ? ಎರಡನೇ ಪ್ರಶ್ನೆ ಉತ್ತರ ನೋಡಿ. ಅಭಿಮನ್ಯುವಿನ ಮಾತನ್ನು ನಗುತ್ತಾ ಅಭಿಮನ್ಯುನನ್ನು ಕೇಳಿದ ಅಭಿಮನ್ಯುವನ್ನು ಧರ್ಮರಾಯನು ಪ್ರೀತಿಯಿಂದ ಬಿಗಿದಪ್ಪಿ, ಕಂದ, ನೀನಿನ್ನೂ ಚಿಕ್ಕವನು, ನಿನಗೆ ಪೌರುಷ ಉಂಟು, ಆದರೆ ಶತ್ರು ಸೈನ್ಯದಲ್ಲಿರುವವರು ಅಸಮಬಲರು, ಯುದ್ಧದಲ್ಲಿ ಅತಿರಥ ಮಹಾರಥರು, ಅವರನ್ನು ನೀನು ಹೇಗೆ ಎದುರಿಸುತ್ತೀಯ ಎಂದು ಕೇಳುತ್ತಾನೆ. ಮೂರನೆಯ ಪ್ರಶ್ನೆ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಉತ್ತರ: ಧರ್ಮರಾಯನ ಮಾತಿಗೆ ಅಭಿಮನ್ಯುವು, ಅವರೆಲ್ಲ ಮೃಗಜಲದಂತೆ, ಅದರಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ? ಲೆಪ್ಪದುರಗನ ಹಿಡಿಯಲು ಗರುಡ ಮಂತ್ರ ಬೇಕೇ? ಮೋಸದ ಆಲೋಚನೆಯಿಂದ ಮಾಡಿದ ಈ ವ್ಯೂಹಕ್ಕೆ ನನ್ನನ್ನು ಒಮ್ಮೆ ಕಳುಹಿಸಿ ನೋಡು, ನಾನು ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದನು.
ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಲೆಪ್ಪದುರಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಎರಕದಿಂದ ಮಾಡಿದ ಹಾವನ್ನು ಹಿಡಿಯಲು ಗರುಡ ಮಂತ್ರದ ಅವಶ್ಯಕತೆ ಇದೆಯೇ ಎಂದರ್ಥ. ನಿಮ್ಮಡಿಯಾಲಿಗಳಿಗೆ ಔತಣ ಇಕ್ಕುವನು ಎಂದು ಅಭಿಮನ್ಯು ಹೇಳಲು ಕಾರಣವೇನು? ಉತ್ತರ ನೋಡಿ. ನಿಮ್ಮ ಕಣ್ಣುಗಳಿಗೆ ಶತ್ರುಗಳನ್ನು ಸಾಯಿಸಿ ಔತಣವನ್ನು ನೀಡುವೆ ಎಂದು ಅಭಿಮನ್ಯು ಹೇಳುತ್ತಾನೆ. ವೈರಿ ವ್ಯೂಹದೊಳಗೆ ಇರುವ ವೀರರು ಯಾರು? ವೈರಿ ವ್ಯೂಹದೊಳಗೆ ಕೃಪ, ಗುರುನಂದನಾದ ಅಶ್ವತ್ಥಾಮ, ಕರ್ಣ, ಭೂರಿಶ್ರವ ಮತ್ತು ಜಯದ್ರಥರು ಇರುವವರು. ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಶಿಶುವು ನೀನೆಲೆ ಮಗನೇ ಕಾದುವರ ಸಮಬಲರು ಕಣ. ಉತ್ತರ ನೋಡಿ. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಎರಡನೇ ಪ್ರಶ್ನೆ, ಕೋಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾನಂಜುವೆನೇ? ಉತ್ತರ ನೋಡಿ. ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ಮೂರನೆಯ ಪ್ರಶ್ನೆ, ನಿನಗೆ ನೀ ಗೆಲುವಂದ ವೆಂತೈ ಸಮರವಿದು ಸಾಮಾನ್ಯವಲ್ಲವೆಂದ. ಉತ್ತರ ನೋಡಿ. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಬಾಲ ನೀವೆನ್ನದಿರು ದುಗುಡವ ತಾಳಲಾಗದು ಬಪ್ಪ. ಈ ಮಾತನ್ನು ಅಭಿಮನ್ಯುವು ಧರ್ಮರಾಯನಿಗೆ ಹೇಳಿದನು. ಈ ಅ ಪಟ್ಟಿಯಲ್ಲಿನ ಪದಗಳಿಗೆ ಆ ಪಟ್ಟಿಯಲ್ಲಿ ಅರ್ಥವನ್ನು ನೀಡಲಾಗಿದೆ. ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಆ ಪಟ್ಟಿ ನೋಡಿ. ಅತಡು ಅ ಪಟ್ಟಿಯಲ್ಲಿರ್ತಕ್ಕಂಥದ್ದು ಅದಡು, ಅದರ ಮುಂದೆ ಆ ಪಟ್ಟಿಯಲ್ಲಿರ್ತದ್ದು ಅಪ್ಪಣೆ. ಸೈರಿಸಲಾಪೆ ನಾಶ ಮಾಡು, ಅಮ್ಮೆನು ಪರಾಕ್ರಮ, ಅಸದಳ ಸಾಧ್ಯವಾಗುವುದಿಲ್ಲ, ಕಂಡಿಗಳೇ ಅಸಾಧ್ಯ, ನೇಮ ತಡೆದುಕೊಳ್ಳಲು ಸಾಧ್ಯ. ಉತ್ತರವನ್ನು ನೋಡಿ. ಮೊದಲನೇದಕ್ಕಾಗಿ ಪರಾಕ್ರಮ, ಎರಡನೇದು ತಡೆದುಕೊಳ್ಳಲು ಸಾಧ್ಯ, ಸಾಧ್ಯವಾಗುವುದಿಲ್ಲ ಅಸಾಧ್ಯ, ನಾಶ ಮಾಡು ಅಪ್ಪಣೆ. ಅಂದರೆ ಅ ಪಟ್ಟಿಯಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಇವು 5 ಉತ್ತರಗಳು. ಈ ಕಾವ್ಯವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಭಾಷೆಯಲ್ಲಾದ ಬದಲಾವಣೆಗಳನ್ನು ಗುರುತಿಸಿ. ಅಭಿಮನ್ಯು ಜನಪನ ಅಂಗ್ರಿಗೆ ಮಣಿದು ಕೈ ಮುಗಿದು ಬೆಸಬಪ್ಪ ಮಹಾ ಆವಹದ ಒಳಗೆ ಪದ್ಮವ್ಯೂಹ ಭೇದನವ ತಾಬಲ್ಲೆನು, ಅನುವರವ ಗೆಲುವೆನು, ಅಹಿತರನ್ನು ಕೃತಾಂತನ ಮನೆಗೆ ಕಳುಹುವೆನು, ನೀನ ಇನಿತು ಚಿಂತಿಸಲೇಕೆ ಕಾಳಗಕ್ಕೆ ಎನ್ನ ಕಳುಹು ಎಂದ.
ಉತ್ತರ ನೋಡಿ. ಅಭಿಮನ್ಯು ಧರ್ಮರಾಯನ ಪಾದಕ್ಕೆ ನಮಸ್ಕರಿಸಿ ಕೈ ಮುಗಿದು, ನನಗೆ ಅಪ್ಪಣೆ ಮಾಡಿ ದೊಡ್ಡಪ್ಪ, ಈ ಯುದ್ಧದ ಪದ್ಮವ್ಯೂಹವನ್ನು ಭೇದಿಸುವುದು ನನಗೆ ತಿಳಿದಿದೆ. ಯುದ್ಧವನ್ನು ಗೆಲ್ಲುವೆನು, ಶತ್ರುಗಳನ್ನು ಯಮನ ಮನೆಗೆ ಕಳುಹಿಸುವೆನು. ನೀನು ಚಿಂತಿಸಬೇಡ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ಎಂದನು. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ, ಇಂದಿನ ಕನ್ನಡ ತರಗತಿಯಲ್ಲಿ ನಾವೇನು ಮಾಡಿದ್ವಿ? ಅಭಿಮನ್ಯುವಿನ ಪರಾಕ್ರಮದ ಪಾಠದ ಪ್ರಶ್ನೋತ್ತರಗಳ ಚರ್ಚೆಯನ್ನ ಮಾಡಿದ್ವಿ. ಆಮೇಲೆ ಈ ಅಭಿಮನ್ಯುವಿನ ಪರಾಕ್ರಮ ಈ ಪಾಠದಲ್ಲಿ ವೀರ ಬಾಲಕ ವೀರ ಮರಣವನ್ನ ಅಪ್ತಾನ. ಆದರೂ ಕೂಡ ಧೈರ್ಯ ಸಾಹಸಿ ಈತ. ವೀರ ಬಾಲಕನಾದರೂ ವೀರ ಮರಣವನ್ನು ಅಪ್ಪಿದ ಕಾರಣ ಇಂದಿಗೂ ಕೂಡ ಇತಿಹಾಸದಲ್ಲಿ ಅಜರಾಮರವಾಗಿ ಈತ ಉಳಿದಿದ್ದಾನ. ನಾವು ಕೂಡ ವೀರ ಬಾಲಕನ ಹಾಗೆ, ಅಭಿಮನ್ಯುವಿನ ಹಾಗೆ ಆಗಬೇಕು. ಆದರೆ ಯಾವುದೇ ವಿದ್ಯೆ ಕಲಿಯೋಕ್ಕಿಂತ ಮುಂಚೆ ಆ ವಿದ್ಯೆಯ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ನಾವು ತಿಳಿದುಕೊಂಡು ಅದು ಆಮೇಲೆ ಅದಕ್ಕೆ ನಾವು ಪ್ರಯತ್ನವನ್ನು ಪಡಬೇಕು. ಅರ್ಧಂಬರ್ಧ ಕಲಿತರೆ ಏನಾಗುತ್ತೆ? ನಮಗೆ ಸಾವು ಬರುವುದು ಖಚಿತ, ಕಟ್ಟಿಟ್ಟ ಬುತ್ತಿ. ನಾವು ಯಾವುದೇ ವಿದ್ಯೆಯನ್ನು ಕಲಿತರೆ ಏನು ಮಾಡಬೇಕು? ಸಂಪೂರ್ಣವಾಗಿ ವಿದ್ಯೆಯನ್ನು ನಾವು ಕಲಿತ್ಕೊಳ್ಬೇಕು. ಆಗಲೇ ಮಾತ್ರ ನಾವು ಗೆಲುವು ಅನ್ನೋದು ನಮಗೆ ಸಾಧ್ಯ. ಅಭಿಮನ್ಯು ಎಷ್ಟೇ ವೀರ ಪರಾಕ್ರಮಿ ಆದರೂ ಕೂಡ ಕೊನೆಗೆ ಏನು ಮಾಡ್ತಾನ? ಪದ್ಮವ್ಯೂಹವನ್ನು ಭೇದಿಸಲಿಕ್ಕೆ, ಅದರಿಂದ ಹೊರಬರಲಿಕ್ಕಾಗದೆ ಆತ ವೀರ ಮರಣವನ್ನು ಅಪ್ತಾನ. ಹೀಗಾಗಿ ಹಿಂದೆಯೂ ಕೂಡ ಕುಮಾರವ್ಯಾಸರ ಕಾವ್ಯಗಳಲ್ಲಿ ಅಭಿಮನ್ಯು ತುಂಬ ಮನೋಜ್ಞವಾಗಿ ಮೂಡಿದರ ಒಂದು ಪದ್ಯ ಭಾಗವನ್ನು ನಾವು ನೋಡಿದ್ವಿ. ಎಲ್ಲರಿಗೂ ನಮಸ್ಕಾರ.